ಇಂದು ಮೊನ್ನೆ ನಾನು ತಪ್ಪಿದ ಆ ದಿನಗಳ ಅಂದರೆ ಆ 9ನೇ ತಾರೀಕು, ಜನವರಿ 9ನೇ ತಾರೀಕಿನ ಬರಹಗಳ ಓದನ್ನು ಮಾಡ್ತಾ ಇದ್ದೇನೆ. ಇವತ್ತಿನ ದಿವಸ ಆ ಜನವರಿ 9 ತಾರೀಕಿನಂದು ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಬರಹ ಇದು ನನಗೆ ನನ್ನ ಟ್ಯಾಬ್ಲೆಟ್ನಲ್ಲಿ ನನ್ನ ಮಗ ಶ್ರೀ ಕೃಷ್ಣಾಜಿ ದೇಸಾಯಿ ಇವರು ಹುಡುಕಿ ಅರಸಿ ಇಟ್ಟರು. ಇಡೀ ಪುಸ್ತಕವನ್ನೇ ಇಲ್ಲಿಟ್ಟಿದ್ದಾರೆ. ಅದಕ್ಕೆ ಅವರಿಗೆ ತುಂಬ ಧನ್ಯವಾದಗಳನ್ನು ನಾನು ಅರ್ಪಿಸ ಬಯಸ್ತೇನೆ. ಮೊದಲು ಈ ಬರಹ ಜನವರಿ 9ರ ಬರಹದ ಶಿರೋನಾಮೆ "One Step at a Time", one step at a time. It is impossible for us to overcome all at once <clears throat> the passions and evil habits which tyrannize us, to uproot by one effort all the vices which many acts over many years perhaps have implanted in our souls, and at once to bring about a complete and perfect amendment of our conduct. Let us use the system of the saints. <laughs> We must especially keep in view our predominant passion or for vice and be determined to fight against it with all the powers of our soul. Let us direct against this vice all our weapons, that is, all our meditations, good resolutions, and all our efforts in order to conquer it. That has ever been correct strategy in war. Divide and impera, divide them and so conquer, one by one, your enemies. We mean to utilize in our daily life the method of the particular examination of conscience.
Directing it against the fault which most hinders us from attaining perfection. One step the ladder of perfection at a time. What is my place? ಕೆಳಗಿನ ಅಂಡರ್ ಬರಹ. What is my place, my time, my friends, and what am I, and what my power? So must one ponder hour by hour. Panchatantra. ಅದ್ಭುತವಾದ ಶ್ರೇಷ್ಠವಾದ ಬರಹ ಈ ಟುಡೇಸ್ ಅವರ್ಸ್ ಪುಸ್ತಕದಲ್ಲಿರುವಂತಹ ಒಂದು ಶ್ರೇಷ್ಠವಾದ ಬರಹ. ಆ ಶಿರೋನಾಮೆ ಒಂದು ಸಲ ಒಂದು ಹೆಜ್ಜೆ. ಆಹಾ. ನಮ್ಮಲ್ಲಿರುವ ಮದ ಮೋಹಗಳನ್ನು ಹಾಗೂ ಕೆಟ್ಟತನವನ್ನು ಒಂದೇ ಬಾರಿಗೆ ನಿವಾರಿಸಿಕೊಳ್ಳುವುದು, ಜಯಿಸುವುದು, ಪರಿಹರಿಸಿಕೊಳ್ಳುವುದು ಅಸಾಧ್ಯ. ಈ ಚಟಗಳು ನಮ್ಮನ್ನು ದಬ್ಬಾಳಿಕೆ ಮಾಡಿ ಇಟ್ಟಿರುತ್ತವೆ. ಒಂದೇ ಒಂದು ಪ್ರಯತ್ನದಿಂದ ಇವನ್ನು ನಿವಾರಿಸಿಕೊಳ್ಳಲಾದೀತೆ? ಏಕೆಂದರೆ ಈ ಎಲ್ಲ ದುರ್ಗುಣಗಳು ಅನೇಕ ವರ್ಷಗಳಿಂದ ನಮ್ಮಲ್ಲಿರುತ್ತವೆ. ಬಹುಶಃ ಅವುಗಳನ್ನು ನಮ್ಮ ಜೀವದಲ್ಲಿ ನೆಟ್ಟು ಇಟ್ಟು ಬಿಡಲಾಗಿರುತ್ತದೆ. ಹೀಗಾಗಿ ಒಂದೇ ಹೊಡೆತಕ್ಕೆ ಅವುಗಳ ಸಂಪೂರ್ಣ ನಿವಾರಣೆಯಾದ ನಮ್ಮ ನಡವಳಿ ತಿದ್ದುಪಡಿ ಸಾಧ್ಯವೇ? ಹಾಗಾದಲ್ಲಿ ಸಂತರೆನ್ನುವರು ಯಾವ ಪದ್ಧತಿಯನ್ನು ಅನುಸರಿಸಿದ್ದಾರೆ ಅದನ್ನು ಉಪಯೋಗಿಸುವ. ಏನದು? ನಾವು ನಮ್ಮ ಜೀವನದಲ್ಲಿ ಪ್ರಧಾನವಾಗಿ ಪ್ರಬಲವಾಗಿರುವ ಆ ದುರ್ಗುಣಗಳನ್ನು ಕುರಿತು ಲಕ್ಷ್ಯ ತಾಳಿರತಕ್ಕದ್ದು. ವಿಶೇಷವಾಗಿ ಅವುಗಳನ್ನು ನಿವಾರಿಸಲು ಹೋರಾಟ ಮಾಡಬೇಕಾಗುತ್ತದೆ. ನಮ್ಮ ಜೀವನದ ಅವುಗಳನ್ನು ನಿವಾರಿಸುವ ಹೋರಾಟಕ್ಕಾಗಿ ನಮ್ಮ ಸಮಸ್ತ ಶಕ್ತಿಗಳನ್ನು ಬಳಸತಕ್ಕದ್ದು. ಈ ದುರ್ಗುಣಗಳ ನಿವಾರಣೆಗಾಗಿ ನಮ್ಮಲ್ಲಿರುವ ಎಲ್ಲ ಅಸ್ತ್ರಗಳ, ಆಯುಧಗಳ ಅವುಗಳನ್ನು ಉಪಯೋಗಿಸಬೇಕು, ಅವುಗಳಿಗೆ ಆಜ್ಞಾಪಿಸಬೇಕು, ಅವುಗಳಿಗೆ ಆದೇಶ ಕೊಡಬೇಕು. ಅವ್ಯಾವು? ನಮ್ಮ ಧ್ಯಾನ, ನಮ್ಮ ಧ್ಯಾನಗಳು, ನಮ್ಮ ಧ್ಯೇಯಗಳು, ನಮ್ಮ ದೃಢ ಸಂಕಲ್ಪಗಳು. ಅಲ್ಲದೆ ನಮ್ಮ ಸಮಸ್ತ ಪ್ರಯತ್ನಗಳು ಇದನ್ನು ಗೆಲ್ಲಲು, ಇವುಗಳನ್ನು ಗೆಲ್ಲಲು ವ್ಯವಸ್ಥಿತವಾಗಿ ಇಡತಕ್ಕದ್ದು.
ಯುದ್ಧದಲ್ಲಿ, ರಣರಂಗದಲ್ಲಿ ಸರಿಯಾದ ಕಾರ್ಯತಂತ್ರ ಪ್ರಯೋಗಿಸುವುದು ಏನಿದೆಯೋ ಅದು ಇಲ್ಲಿಯೂ ಅಲ್ಲಿ ಶತ್ರುಗಳನ್ನು ವಿಭಾಗಿಸಿ ಹೋರಾಡುತ್ತಿದ್ದರೆ ಅದೇ ರೀತಿಯ ಹೋರಾಟ, ಅದೇ ರೀತಿಯ ವಿಭಾಗವನ್ನು ನೀವು ಮಾಡಿ ಇಲ್ಲಿ ಜಯಿಸಬೇಕಾಗುತ್ತದೆ. ಒಂದು ಬಾರಿ ಒಂದನ್ನು, ಒಂದು ಬಾರಿ ಒಂದನ್ನು, ಒಬ್ಬ ಶತ್ರುವಿನ ಪಂಗಡವನ್ನು ಗೆದ್ದಬೇಕು. ನಾವಿಲ್ಲಿ ನಮ್ಮ ಪ್ರತಿದಿನದ ಬದುಕಿನಲ್ಲಿ ನಮ್ಮ ಅಂತರಂಗವನ್ನು, ನಮ್ಮ ಆತ್ಮಸಾಕ್ಷಿಯನ್ನು ವಿಶಿಷ್ಟವಾಗಿ ಉಪಯೋಗಿಸಬೇಕು. ಆ ವಿಧಾನವನ್ನು ಅನುಸರಿಸಬೇಕು. ಆತ್ಮಸಾಕ್ಷಿಯನ್ನೇ ಎಲ್ಲ ತಪ್ಪುಗಳತ್ತ ಇರಿಸೋಣ. ಇದರಿಂದ ನಾವು ಪರಿಪೂರ್ಣತೆಯನ್ನು ಸಾಧಿಸಲು ಇದೇನಾಗ್ತದೆ, ಎಷ್ಟೋ ಸರಿ ಅದು ಏನು ಅಡ್ಡಿ ಮಾಡುತ್ತದೆಯೋ ಅದನ್ನು ಪರೀಕ್ಷಿಸಿ ಅದನ್ನು ನಿರ್ಮೂಲ ಮಾಡಲು ಸಾಧ್ಯವಾಗುತ್ತದೆ ಆತ್ಮಸಾಕ್ಷಿಯಿಂದ. ಈಗ ನಾವು ಪರಿಪೂರ್ಣತೆಯ ಏಣಿಯ ಮೇಲೆ ಸಾಗುವ ಒಮ್ಮೆ ಒಂದು ಸಲ ಒಂದು ಹೆಜ್ಜೆಯನ್ನು ಇಡುತ್ತಾ. ಎಷ್ಟೊಂದು ಅಪರೂಪವಾದ ಬರಹ. ಕೆಳಗೆ ಪಂಚತಂತ್ರದ ಒಂದು ಸಾಲುಗಳಿವೆ. ನಮ್ಮ ತಾಣವೆಲ್ಲಿದೆ, ನಮ್ಮ ಸಮಯ ಯಾವುದು, ನಮ್ಮ ಗೆಳೆಯರಾರಿಹರು, ನಾನು ಯಾರು, ನನ್ನಲ್ಲಿರುವ ಶಕ್ತಿ ಯಾವುದು. ಹೀಗೆ ನಾವು ಪ್ರತಿ ತಾಸಿಗೆ ಒಮ್ಮೆ ನಮ್ಮಲ್ಲಿ ಆಲೋಚಿಸತಕ್ಕದ್ದು, ಆಲೋಚನೆ ಮಾಡತಕ್ಕದ್ದು. ಅಂದರೆ ಯಾವಾಗಲೂ ವಿಚಾರವಂತರಾಗಬೇಕು, ಆತ್ಮಪ್ರಜ್ಞೆಯುಳ್ಳವರಾಗಬೇಕು, ಆತ್ಮಸಾಕ್ಷಿಗಳಾಗುಳ್ಳವರಾಗಬೇಕು ಅಂತ ಹೇಳ್ತದೆ ಪಂಚತಂತ್ರ. ಇದೊಂದು ಬಹು ಉತ್ಕೃಷ್ಟ ಬರಹ ಅಂತ ಹೇಳುತ್ತಾ ನಮಸ್ಕಾರ.